ನಮಸ್ಕಾರ ಮಿತ್ರರೇ ನಾನು ಸುನೀಲ್ ಭಜಲಕೇರಿ ನನ್ನ ಫೇಸ್ಬುಕ್ಕು ಒಂದು ಎರಡು ಮೂರು ದಿವಸದಿಂದ ಯಾರಿಗೂ ರೀಚ್ ಆಗ್ತಾ ಇಲ್ಲ ನಾನೊಂದು ಪೋಸ್ಟ್ ಹಾಕಿದ್ದೆ ನಮ್ಮ ವಯನಾಡಿನ ಕೊಲೆ ಆಗಿ ಹದಿನೈದು ದಿವಸ ಆಯಿತು ಹದಿನಾರು ದಿವಸ ಆಯಿತು ನಿರಂತರವಾಗಿ ಆಗ್ತಾ ಇದ್ದೆ ಇಪ್ಪತ್ತೊಂದನೇ ದಿವಸ ಆಗಿದೆ ಈಗ ಕೊಲೆಯಾಗಿ ಇನ್ನೂ ಕೂಡ ಆರೋಪಿಯನ್ನು ಪತ್ತೆ ಹಚ್ಚಿಲ್ಲ ಆರೋಪಿ ಮಾಜಿ ಕಾರ್ಪೊರೇಟ್ನ ಗಂಡ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥವನೇ ಪಿಸ್ತೂಲ್ ರವಿ ಅಂತೇಳಿ ಅವನನ್ನು ಬಚಾವ್ ಮಾಡುವಂಥ ಪ್ರಯತ್ನಗಳು ತುಂಬ ಆಗ್ತಾಯಿದೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಈಗ ನೀವು ಫೇಸ್ಬುಕ್ ಬಂದ್ ಮಾಡಿದರೆ ನಾನು ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಮಾಡಿ ಕಳಿಸ್ತೇನೆ ತೊಂದರೆ ಅಲ್ಲ ನನಗೆ ಫೇಸ್ಬುಕ್ಕಲ್ಲಿ ಅಷ್ಟು ಜನ ಲೈಕ್ ಕೊಡಬೇಕು ಏನು ನೋಡಬೇಕು ಅದೇನಿಲ್ಲ ನಮ್ಮ ಧ್ವನಿ ಜನರಿಗೆ ಮುಟ್ಟಬೇಕಷ್ಟೇ ಆದ್ದರಿಂದ ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ಶೇರ್ ಮಾಡಿ ವಯನಾಡಿನ ಅಷ್ಟಪ್ನ ಕೊಲೆ ಆರೋಪಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ನಾಳೆ ಸಿ ಎಮ್ ಬರ್ತಾ ಇದ್ದಾರೆ ನಮ್ಮ ಮುಸ್ಲಿಂ ನಾಯಕರು ನಾಳೆ ಸಿ ಎಮ್ ಹತ್ರ ಪ್ರಶ್ನೆ ಮಾಡಬೇಕು ಕೇಳಬೇಕು ಈ ರೀತಿ ಆಗಿದೆ ಇನ್ನೂ ಪತ್ತೆ ಆಗಿಲ್ಲ ಯಾಕೆ ಅಂತೇಳಿ ಏನು ಅವನ ಅಂತಾರಾಷ್ಟ್ರೀಯ ಭಯೋತ್ಪಾದಕನ ತಪ್ಪಿಸ್ಕೊಂಡು ಊರು ಬಿಟ್ಟು ಓಡೋಕ್ಕೆ ಯಾಕೆ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ನೂ ವೀಕ್ ಆಗಿದೆ ಯಾಕೆ ಹಿಡಿತಿಲ್ಲ ನಾಳೆ ನಮ್ಮ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನೆ ಮಾಡಬೇಕು ಕೇಳಬೇಕು ನ್ಯಾಯ ದೊರಕಿಸ್ಕೊಡಬೇಕು ಇವತ್ತು ಸೋ ಶೆಟ್ಟಿ ಆರೋಪಿಯನ್ನು ಸುಮಾರು ಹನ್ನೊಂದು ಜನ ನಿನ್ನೆ ಕೂಡ ಮೂರು ಜನರನ್ನು ಬಂಧಿಸಿದ್ದಾರೆ ಯಾರ್ಯಾರು ಸುವ ಶೆಟ್ಟಿಯ ಕೊಲೆಯಲ್ಲಿದ್ದಾರೆ ಅವರನ್ನು ಕೂಡ ಬಂಧಿಸಿ ನಾವೇನು ಅವರನ್ನು ಬಂಧಿಸಬೇಡಿ ಅಂತ ಹೇಳ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಕೈಗೊಳ್ಳ ಬಂಧಿಸಿ ಅದರಲ್ಲಿ ಎರಡು ಮಾತೇ ಇಲ್ಲ ಅದರ ಜೊತೆ ಜೊತೆಗೆ ವೈನಾಡಷ್ಟ್ರ ಅಪನ್ನ ಏನು ಕೊಲೆ ಮಾಡಿದ್ದಾರೆ ಆ ಕೊಲೆಗೆ ಪ್ರಮುಖ ಆರೋಪಿ ಯಾರಿದ್ದೇನೆ ಅವನ ಬಂಧನ ಆಗಬೇಕು ಪಿಸ್ತೂಲ್ ರವಿ ಇವತ್ತಿಗೆ ಇಪ್ಪತ್ತೊಂದು ದಿವಸವಾಯಿತು ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮ ಅಲ್ಪಸಂಖ್ಯಾತ ನಾಯಕರು ಮುಸ್ಲಿಂ ಮುಖಂಡರು ನಾಳೆ ನಮ್ಮ ಸಿ ಎಮ್ ಹತ್ರ ಕೇಳಬೇಕು ಆಗಿದೆ ನಾವೆಲ್ಲ ಯಾಕೆ ಆಗಿಲ್ಲ ಅಂತೇಳಿ ಪ್ರಶ್ನೆ ಮಾಡಬೇಕು ಖಂಡಿತವಾಗಿ ಕೇಳುವಂಥ ಕೇಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ ನನ್ನ ವೀಡಿಯೋಗಳನ್ನು ಆದಷ್ಟು ಜಾಸ್ತಿ ಜನರಿಗೆ ವೈರಲ್ ಮಾಡಿ ಯಾಕಂತೇಳಿ ನನ್ನ ಫೇಸ್ಬುಕ್ಕನ್ನು ಬ್ಲಾಕ್ ಮಾಡಿದ್ದಾರೆ ಅದರ ಜೊತೆ ಜೊತೆಗೆ ನಮಸ್ಕಾರ ಮಿತ್ರರೇ ನಾನು ಸುನೀಲ್ ಬಜಲಕೇರಿ ನನ್ನ ಫೇಸ್ಬುಕ್ಕು ಒಂದು ಎರಡು ಮೂರು ದಿವಸದಿಂದ ಯಾರಿಗೂ ರೀಚ್ ಆಗ್ತಾ ಇಲ್ಲ ನಾನೊಂದು ಪೋಸ್ಟ್ ಹಾಕಿದ್ದೆ ನಮ್ಮ ವಯನಾಡಿನ ಕೊಲೆ ಕೊಲೆಯಾಗಿ ಹದಿನೈದು ದಿವಸ ಆಯಿತು ಹದಿನಾರು ದಿವಸ ಆಯ್ತು ಹದಿನೇಳು ಆಯಿತು ನಿರಂತರವಾಗಿ ಆಗ್ತಾ ಇದ್ದೆ ಇಪ್ಪತ್ತೊಂದನೇ ದಿವಸ ಆಗಿದೆ ಈಗ ಕೊಲೆಯಾಗಿ ಇನ್ನೂ ಕೂಡ ಆರೋಪಿಯನ್ನು ಪತ್ತೆ ಹಚ್ಚಿಲ್ಲ ಆರೋಪಿ ಮಾಜಿ ಕಾರ್ಪೊರೇಟ್ನ ಗಂಡ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥವನೇ ಪಿಸ್ತೂಲ್ ರವಿ ಅಂತೇಳಿ ಅವನನ್ನು ಬಚಾವ್ ಮಾಡುವಂಥ ಪ್ರಯತ್ನಗಳು ತುಂಬ ಇದೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಈಗ ನೀವು ಫೇಸ್ಬುಕ್ ಬಂದ್ ಮಾಡಿದರೆ ನಾನು ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಮಾಡಿ ಕಳಿಸ್ತೇನೆ ತೊಂದರೆ ಅಲ್ಲ ನನಗೆ ಫೇಸ್ಬುಕ್ಕಲ್ಲಿ ಅಷ್ಟು ಜನ ಲೈಕ್ ಕೊಡಬೇಕು ಏನು ನೋಡಬೇಕು ಅದೇನಿಲ್ಲ ನಮ್ಮ ಧ್ವನಿ ಜನರಿಗೆ ಮುಟ್ಟಬೇಕಷ್ಟೇ ಆದ್ದರಿಂದ ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ಶೇರ್ ಮಾಡಿ ವಯನಾಡಿನ ಅಷ್ಟಪ್ನ ಕೊಲೆ ಆರೋಪಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ನಾಳೆ ಸಿ ಎಮ್ ಬರ್ತಾ ಇದ್ದಾರೆ ನಮ್ಮ ಮುಸ್ಲಿಂ ನಾಯಕರು ನಾಳೆ ಸಿ ಎಮ್ ಹತ್ರ ಪ್ರಶ್ನೆ ಮಾಡಬೇಕು ಕೇಳಬೇಕು ಈ ರೀತಿ ಆಗಿದೆ ಇನ್ನೂ ಪತ್ತೆಯಾಗಿಲ್ಲ ಯಾಕೆ ಅಂತೇಳಿ ಏನು ಅವನ ಅಂತಾರಾಷ್ಟ್ರೀಯ ಭಯೋತ್ಪಾದಕನ ತಪ್ಪಿಸಿಕೊಂಡು ಊರು ಬಿಟ್ಟು ಅವಡೋಕ್ಕೆ ಯಾಕೆ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ನೂ ವೀಕ್ ಆಗಿದೆ ಯಾಕೆ ಹಿಡಿತಿಲ್ಲ ನಾಳೆ ನಮ್ಮ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನೆ ಮಾಡಬೇಕು ಕೇಳಬೇಕು ನ್ಯಾಯ ದೊರಕಿಸ್ಕೊಡಬೇಕು ಇವತ್ತು ಸುವ ಶೆಟ್ಟಿ ಆರೋಪಿಯನ್ನು ಸುಮಾರು ಹನ್ನೊಂದು ಜನರನ್ನು ನಿನ್ನೆ ಕೂಡ ಮೂರು ಜನರನ್ನು ಬಂಧಿಸಿದ್ದಾರೆ ಯಾರ್ಯಾರು ಸುವ ಶೆಟ್ಟಿಯ ಕೊಲೆಯಲ್ಲಿದ್ದಾರೆ ಅವರನ್ನು ಕೂಡ ಬಂಧಿಸಿ ನಾವೇನು ಅವರನ್ನು ಬಂಧಿಸಬೇಡಿ ಅಂತ ಹೇಳ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಕೈಗೊಳ್ಳ ಬಂಧಿಸಿ ಅದರಲ್ಲಿ ಎರಡು ಮಾತೇ ಇಲ್ಲ ಅದರ ಜೊತೆ ಜೊತೆಗೆ ವೈನಾಡಷ್ಟ್ರ ಅಪನ್ನ ಏನು ಕೊಲೆ ಮಾಡಿದ್ದಾರೆ ಆ ಕೊಲೆಗೆ ಪ್ರಮುಖ ಆರೋಪಿ ಯಾರಿದ್ದೇನೆ ಅವನ ಬಂಧನ ಆಗಬೇಕು ಪಿಸ್ತೂಲ್ ರವಿ ಇವತ್ತಿಗೆ ಇಪ್ಪತ್ತೊಂದು ದಿವಸವಾಯಿತು ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮ ಅಲ್ಪಸಂಖ್ಯಾತ ನಾಯಕರು ಮುಸ್ಲಿಂ ಮುಖಂಡರು ನಾಳೆ ನಮ್ಮ ಸಿ ಎಮ್ ಹತ್ರ ಕೇಳಬೇಕು ಈಗ ಆಗಿದೆ ನಾವೆಲ್ಲ ಯಾಕೆ ಆಗಿಲ್ಲ ಅಂತೇಳಿ ಪ್ರಶ್ನೆ ಮಾಡಬೇಕು ಖಂಡಿತವಾಗಿ ಕೇಳುವಂಥ ಕೇಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ ನನ್ನ ವೀಡಿಯೋಗಳನ್ನು ಆದಷ್ಟು ಜಾಸ್ತಿ ಜನರಿಗೆ ವೈರಲ್ ಮಾಡಿ ಯಾಕಂತೇಳಿ ನನ್ನ ಫೇಸ್ಬುಕ್ಕನ್ನು ಬ್ಲಾಕ್ ಮಾಡಿದ್ದಾರೆ ಅದರ ಜೊತೆ ಜೊತೆಗೆ ನಮಸ್ಕಾರ ಮಿತ್ರರೇ ನಾನು ಸುನೀಲ್ ಬಜಲಕೇರಿ ನನ್ನ ಫೇಸ್ಬುಕ್ಕು ಒಂದು ಎರಡು ಮೂರು ದಿವಸದಿಂದ ಯಾರಿಗೂ ರೀಚ್ ಆಗ್ತಾ ಇಲ್ಲ ನಾನೊಂದು ಪೋಸ್ಟ್ ಹಾಕಿದ್ದೆ ನಮ್ಮ ವಯನಾಡಿನ ಅಷ್ಟ್ರಪ್ ಆಗಿ ಹದಿನೈದು ದಿವಸ ಆಯಿತು ಹದಿನಾರು ದಿವಸ ಹದಿನೇಳು ಆಯಿತು ನಿರಂತರವಾಗಿ ಆಗ್ತಾ ಇದ್ದೆ ಇಪ್ಪತ್ತೊಂದನೇ ದಿವಸ ಆಗಿದೆ ಈಗ ಕೊಲೆಯಾಗಿ ಇನ್ನೂ ಕೂಡ ಆರೋಪಿಯನ್ನು ಪತ್ತೆ ಹಚ್ಚಿಲ್ಲ ಆರೋಪಿ ಮಾಜಿ ಕಾರ್ಪೊರೇಟ್ನ ಗಂಡ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥವನೇ ಪಿಸ್ತೂಲ್ ರವಿ ಅಂತೇಳಿ ಅವನನ್ನು ಬಚಾವ್ ಮಾಡುವಂಥ ಪ್ರಯತ್ನಗಳು ತುಂಬ ಇದೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಈಗ ನೀವು ಫೇಸ್ಬುಕ್ ಬಂದ್ ಮಾಡಿದರೆ ನಾನು ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಮಾಡಿ ಕಳಿಸ್ತೇನೆ ತೊಂದರೆ ಅಲ್ಲ ನನಗೆ ಫೇಸ್ಬುಕ್ಕಲ್ಲಿ ಅಷ್ಟು ಜನ ಲೈಕ್ ಕೊಡಬೇಕು ಏನು ನೋಡಬೇಕು ಅದೇನಿಲ್ಲ ನಮ್ಮ ಧ್ವನಿ ಜನರಿಗೆ ಮುಟ್ಟಬೇಕಷ್ಟೇ ಆದ್ದರಿಂದ ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ಶೇರ್ ಮಾಡಿ ವಯನಾಡಿನ ಅಷ್ಟಪ್ಪನ ಕೊಲೆ ಆರೋಪಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ನಾಳೆ ಸಿ ಎಮ್ ಬರ್ತಾಯಿದ್ದಾರೆ ನಮ್ಮ ಮುಸ್ಲಿಂ ನಾಯಕರು ನಾಳೆ ಸಿ ಎಮ್ ಹತ್ರ ಪ್ರಶ್ನೆ ಮಾಡಬೇಕು ಕೇಳಬೇಕು ಈ ರೀತಿ ಆಗಿದೆ ಇನ್ನೂ ಪತ್ತೆಯಾಗಿಲ್ಲ ಯಾಕೆ ಅಂಥೇಳಿ ಏನು ಅವನ ಅಂತಾರಾಷ್ಟ್ರೀಯ ಭಯೋತ್ಪಾದಕನ ತಪ್ಪಿಸಿಕೊಂಡು ಊರು ಬಿಟ್ಟು ಓಡೋಕ್ಕೆ ಯಾಕೆ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ನೂ ವೀಕ್ ಆಗಿದೆ ಯಾಕೆ ಹಿಡೀತಿಲ್ಲ ನಾಳೆ ನಮ್ಮ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನೆ ಮಾಡಬೇಕು ಕೇಳಬೇಕು ನ್ಯಾಯ ದೊರಕಿಸ್ಕೊಡಬೇಕು ಇವತ್ತು ಸೋ ಶೆಟ್ಟಿ ಆರೋಪಿಯನ್ನು ಸುಮಾರು ಹನ್ನೊಂದು ಜನರನ್ನು ನಿನ್ನೆ ಕೂಡ ಮೂರು ಜನರನ್ನು ಬಂಧಿಸಿದ್ದಾರೆ ಯಾರ್ಯಾರು ಸುವಾ ಶೆಟ್ಟಿಯ ಕೊಲೆಯಲ್ಲಿದ್ದಾರೆ ಅವರನ್ನು ಕೂಡ ಬಂಧಿಸಿ ನಾವೇನು ಅವರನ್ನು ಬಂಧಿಸಬೇಡಿ ಅಂತ ಹೇಳ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಕೈಗೊಳ್ಳಿ ಬಂಧಿಸಿ ಅದರಲ್ಲಿ ಎರಡು ಮಾತೇ ಇಲ್ಲ ಅದರ ಜೊತೆ ಜೊತೆಗೆ ವೈನಾಡಷ್ಟೇ ಸ್ಟ್ಯಾಪನ್ನು ಏನು ಕೊಲೆ ಮಾಡಿದ್ದಾರೆ ಆ ಕೊಲೆಗೆ ಪ್ರಮುಖ ಆರೋಪಿ ಯಾರಿದ್ದೇನೆ ಅವನ ಬಂಧನ ಆಗಬೇಕು ಪಿಸ್ತೂಲ್ ರವಿ ಇವತ್ತಿಗೆ ಇಪ್ಪತ್ತೊಂದು ದಿವಸವಾಯಿತು ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮ ಅಲ್ಪಸಂಖ್ಯಾತ ನಾಯಕರು ಮುಸ್ಲಿಂ ಮುಖಂಡರು ನಾಳೆ ನಮ್ಮ ಸಿ ಎಂ ಹತ್ರ ಕೇಳಬೇಕು ಹೀಗೀ ಆಗಿದೆ ನಾವೆಲ್ಲ ಯಾಕೆ ಆಗಿಲ್ಲ ಅಂತೇಳಿ ಪ್ರಶ್ನೆ ಮಾಡಬೇಕು ಖಂಡಿತವಾಗಿ ಕೇಳುವಂಥ ಕೇಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ ನನ್ನ ವಿಡಿಯೋಗಳನ್ನು ಆದಷ್ಟು ಜಾಸ್ತಿ ಜನರಿಗೆ ವೈರಲ್ ಮಾಡಿ ಯಾಕಂತೇಳಿ ನನ್ನ ಫೇಸ್ಬುಕ್ಕನ್ನು ಬ್ಲಾಕ್ ಮಾಡಿದ್ದಾರೆ ಅದರ ಜೊತೆ ಜೊತೆಗೆ ನಮಸ್ಕಾರ ಮಿತ್ರರೇ ನಾನು ಸುನೀಲ್ ಬಜಲಕೇರಿ ನನ್ನ ಫೇಸ್ಬುಕ್ಕು ಒಂದು ಎರಡು ಮೂರು ದಿವಸದಿಂದ ಯಾರಿಗೂ ರೀಚ್ ಆಗ್ತಾ ಇಲ್ಲ ನಾನೊಂದು ಪೋಸ್ಟ್ ಹಾಕಿದ್ದೆ ನಮ್ಮ ವಯನಾಡಿನ ಅಷ್ಟ್ರಪ್ ಆಗಿ ಹದಿನೈದು ದಿವಸ ಆಯಿತು ಹದಿನಾರು ದಿವಸ ಹದಿನೇಳು ಆಯಿತು ನಿರಂತರವಾಗಿ ಆಗ್ತಾ ಇದ್ದೆ ಇಪ್ಪತ್ತೊಂದನೇ ದಿವಸ ಆಗಿದೆ ಈಗ ಆಗಿ ಇನ್ನೂ ಕೂಡ ಆರೋಪಿಯನ್ನು ಪತ್ತೆ ಹಚ್ಚಿಲ್ಲ ಆರೋಪಿ ಮಾಜಿ ಕಾರ್ಪೊರೇಟ್ನ ಗಂಡ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥವನ್ನೇ ಪಿಸ್ತೂಲ್ ರವಿ ಅಂತೇಳಿ ಅವನನ್ನು ಬಚಾವ್ ಮಾಡುವಂಥ ಪ್ರಯತ್ನಗಳು ತುಂಬ ಆಗ್ತಾಯಿದೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಈಗ ನೀವು ಫೇಸ್ಬುಕ್ ಬಂದ್ ಮಾಡಿದರೆ ನಾನು ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಮಾಡಿ ಕಳಿಸ್ತೇನೆ ತೊಂದರೆ ಇಲ್ಲ ನನಗೆ ಫೇಸ್ಬುಕ್ಕಲ್ಲಿ ಅಷ್ಟು ಜನ ಲೈಕ್ ಕೊಡಬೇಕು ಏನು ನೋಡಬೇಕು ಅದೇನಿಲ್ಲ ನಮ್ಮ ಧ್ವನಿ ಜನರಿಗೆ ಮುಟ್ಟಬೇಕಷ್ಟೇ ಆದ್ದರಿಂದ ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ಶೇರ್ ಮಾಡಿ ವಯನಾಡಿನ ಅಷ್ಟಪ್ಪನ ಕೊಲೆ ಆರೋಪಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ನಾಳೆ ಸಿ ಎಮ್ ಬರ್ತಾ ಇದ್ದಾರೆ ನಮ್ಮ ಮುಸ್ಲಿಂ ನಾಯಕರು ನಾಳೆ ಸಿ ಎಮ್ ಹತ್ರ ಪ್ರಶ್ನೆ ಮಾಡಬೇಕು ಕೇಳಬೇಕು ಈ ರೀತಿ ಆಗಿದೆ ಇನ್ನೂ ಪತ್ತೆಯಾಗಿಲ್ಲ ಯಾಕೆ ಅಂಥೇಳಿ ಏನು ಅವನ ಅಂತಾರಾಷ್ಟ್ರೀಯ ಭಯೋತ್ಪಾದಕನ ತಪ್ಪಿಸಿಕೊಂಡು ಊರು ಬಿಟ್ಟು ಓಡಕ್ಕೆ ಯಾಕೆ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ನೂ ವೀಕ್ ಆಗಿದೆ ಯಾಕೆ ಹಿಡಿತಿಲ್ಲ ನಾಳೆ ನಮ್ಮ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನೆ ಮಾಡಬೇಕು ಕೇಳಬೇಕು ನ್ಯಾಯ ಕೊಡಬೇಕು ಇವತ್ತು ಸುವ ಶೆಟ್ಟಿ ಆರೋಪಿಯನ್ನು ಸುಮಾರು ಹನ್ನೊಂದು ಜನರ ಇನ್ನೇ ಕೂಡ ಮೂರು ಜನರನ್ನು ಬಂಧಿಸಿದ್ದಾರೆ ಯಾರ್ಯಾರು ಸುವ ಶೆಟ್ಟಿಯ ಕೊಲೆಯಲ್ಲಿದ್ದಾರೆ ಅವರನ್ನು ಕೂಡ ಬಂಧಿಸಿ ನಾವೇನು ಅವರನ್ನು ಬಂಧಿಸಬೇಡಿ ಅಂತ ಹೇಳ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಕೈಗೊಳ್ಳ ಬಂಧಿಸಿ ಅದರಲ್ಲಿ ಎರಡು ಮಾತೇ ಇಲ್ಲ ಅದರ ಜೊತೆ ಜೊತೆಗೆ ಸ್ಟ್ಯಾಪನ್ನು ಏನು ಕೊಲೆ ಮಾಡಿದ್ದಾರೆ ಆ ಕೊಲೆಗೆ ಪ್ರಮುಖ ಆರೋಪಿ ಯಾರಿದ್ದೇನೆ ಅವನ ಬಂಧನ ಆಗಬೇಕು ಪಿಸ್ತೂಲ್ ರವಿ ಇವತ್ತಿಗೆ ಇಪ್ಪತ್ತೊಂದು ದಿವಸವಾಯಿತು ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮ ಅಲ್ಪಸಂಖ್ಯಾತ ನಾಯಕರು ಮುಸ್ಲಿಂ ಮುಖಂಡರು ನಾಳೆ ನಮ್ಮ ಸಿ ಎಂ ಹತ್ರ ಕೇಳಬೇಕು ಆಗಿದೆ ನಾವೆಲ್ಲ ಯಾಕೆ ಆಗಿಲ್ಲ ಅಂತೇಳಿ ಪ್ರಶ್ನೆ ಮಾಡಬೇಕು ಖಂಡಿತವಾಗಿ ಕೇಳುವಂಥ ಕೇಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ ನನ್ನ ವಿಡಿಯೋಗಳನ್ನು ಆದಷ್ಟು ಜಾಸ್ತಿ ಜನರಿಗೆ ವೈರಲ್ ಮಾಡಿ ಯಾಕಂತೇಳಿ ನನ್ನ ಫೇಸ್ಬುಕ್ಕನ್ನು ಬ್ಲಾಕ್ ಮಾಡಿದ್ದಾರೆ ಅದರ ಜೊತೆ ಜೊತೆಗೆ ನಮಸ್ಕಾರ ಮಿತ್ರರೇ ನಾನು ಸುನೀಲ್ ಬಜಲಕೇರಿ ನನ್ನ ಫೇಸ್ಬುಕ್ಕು ಒಂದು ಎರಡು ಮೂರು ದಿವಸದಿಂದ ಯಾರಿಗೂ ರೀಚ್ ಆಗ್ತಾ ಇಲ್ಲ ನಾನೊಂದು ಪೋಸ್ಟ್ ಹಾಕಿದ್ದೆ ನಮ್ಮ ವಯನಾಡಿನ ಅಷ್ಟ್ರಪ್ ಕೊಲೆಯಾಗಿ ಹದಿನೈದು ದಿವಸ ಆಯಿತು ಹದಿನಾರು ದಿವಸ ಹದಿನೇಳು ಆಯಿತು ನಿರಂತರವಾಗಿ ಆಗ್ತಾ ಇದ್ದೆ ಇಪ್ಪತ್ತೊಂದನೇ ದಿವಸ ಆಗಿದೆ ಈಗ ಕೊಲೆಯಾಗಿ ಇನ್ನೂ ಕೂಡ ಆರೋಪಿಯನ್ನು ಪತ್ತೆ ಹಚ್ಚಿಲ್ಲ ಆರೋಪಿ ಮಾಜಿ ಕಾರ್ಪೊರೇಟ್ನ ಗಂಡ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥವನ್ನೇ ಪಿಸ್ತೂಲ್ ರವಿ ಅಂತೇಳಿ ಅವನನ್ನು ಬಚಾವ್ ಮಾಡುವಂಥ ಪ್ರಯತ್ನಗಳು ತುಂಬ ಆಗ್ತಾಯಿದೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಈಗ ನೀವು ಫೇಸ್ಬುಕ್ ಬಂದ್ ಮಾಡಿದರೆ ನಾನು ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಮಾಡಿ ಕಳಿಸ್ತೇನೆ ತೊಂದರೆ ಇಲ್ಲ ನನಗೆ ಫೇಸ್ಬುಕ್ಕಲ್ಲಿ ಅಷ್ಟು ಜನ ಲೈಕ್ ಕೊಡಬೇಕು ಏನು ನೋಡಬೇಕು ಅದೇನಿಲ್ಲ ನಮ್ಮ ಧ್ವನಿ ಜನರಿಗೆ ಮುಟ್ಟಬೇಕಷ್ಟೇ ಆದ್ದರಿಂದ ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ಶೇರ್ ಮಾಡಿ ವಯನಾಡಿನ ಅಷ್ಟಪ್ಪನ ಕೊಲೆ ಆರೋಪಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ನಾಳೆ ಸಿ ಎಮ್ ಬರ್ತಾಯಿದ್ದಾರೆ ನಮ್ಮ ಮುಸ್ಲಿಂ ನಾಯಕರು ನಾಳೆ ಸಿ ಎಮ್ ಹತ್ರ ಪ್ರಶ್ನೆ ಮಾಡಬೇಕು ಕೇಳಬೇಕು ಈ ರೀತಿ ಆಗಿದೆ ಇನ್ನೂ ಆಗಿಲ್ಲ ಯಾಕೆ ಅಂತೇಳಿ ಏನು ಅವನ ಅಂತಾರಾಷ್ಟ್ರೀಯ ಭಯೋತ್ಪಾದಕನ ತಪ್ಪಿಸ್ಕೊಂಡು ಊರು ಬಿಟ್ಟು ಓಡೋಕ್ಕೆ ಯಾಕೆ ನಮ್ಮ ಪೊಲೀಸ್ ವ್ಯವಸ್ಥೆ ಇನ್ನೂ ವೀಕ್ ಆಗಿದೆ ಯಾಕೆ ಹಿಡಿತಿಲ್ಲ ನಾಳೆ ನಮ್ಮ ಮುಸ್ಲಿಂ ನಾಯಕರು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನೆ ಮಾಡಬೇಕು ಕೇಳಬೇಕು ನ್ಯಾಯ ದೊರಕಿಸ್ಕೊಡ್ಬೇಕು ಇವತ್ತು ಶೆಟ್ಟಿ ಆರೋಪಿಯನ್ನು ಸುಮಾರು ಹನ್ನೊಂದು ಜನರನ್ನು ನಿನ್ನೆ ಕೂಡ ಮೂರು ಜನರನ್ನು ಬಂಧಿಸಿದ್ದಾರೆ ಯಾರ್ಯಾರು ಸುವ ಶೆಟ್ಟಿಯ ಕೊಲೆಯಲ್ಲಿದ್ದಾರೆ ಅವರನ್ನು ಕೂಡ ಬಂಧಿಸಿ ನಾವೇನು ಅವರನ್ನು ಬಂಧಿಸಬೇಡಿ ಅಂತ ಹೇಳ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಕೈಗೊಳ್ಳೋಕ್ಕೆ ಬಂಧಿಸಿ ಅದರಲ್ಲಿ ಎರಡು ಮಾತೇ ಇಲ್ಲ ಅದರ ಜೊತೆ ಜೊತೆಗೆ ವೈನಾಡ್ ಸ್ಟ್ಯಾಪನ್ನು ಏನು ಕೊಲೆ ಮಾಡಿದ್ದಾರೆ ಆ ಕೊಲೆಗೆ ಪ್ರಮುಖ ಆರೋಪಿ ಯಾರಿದ್ದೇನೆ ಅವನ ಬಂಧನ ಆಗಬೇಕು ಪಿಸ್ತೂಲ್ ರವಿ ಇವತ್ತಿಗೆ ಇಪ್ಪತ್ತೊಂದು ದಿವಸವಾಯಿತು ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮ ಅಲ್ಪಸಂಖ್ಯಾತ ನಾಯಕರು ಮುಸ್ಲಿಂ ಮುಖಂಡರು ನಾಳೆ ನಮ್ಮ ಸಿ ಎಂ ಹತ್ರ ಕೇಳಬೇಕು ಆಗಿದೆ ನಾವೆಲ್ಲ ಯಾಕೆ ಆಗಿಲ್ಲ ಅಂತೇಳಿ ಪ್ರಶ್ನೆ ಮಾಡಬೇಕು ಖಂಡಿತವಾಗಿ ಕೇಳುವಂಥ ಕೇಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ ನನ್ನ ವಿಡಿಯೋಗಳನ್ನು ಆದಷ್ಟು ಜಾಸ್ತಿ ಜನರಿಗೆ ವೈರಲ್ ಮಾಡಿ ಯಾಕಂತೇಳಿ ನನ್ನ ಫೇಸ್ಬುಕ್ಕನ್ನು ಬ್ಲಾಕ್ ಮಾಡಿದ್ದಾರೆ ಅದರ ಜೊತೆ ಜೊತೆಗೆ